YouTube channel study with parashuramಗೆ ಸ್ವಾಗತ ಅಂತ ಹೇಳ್ತಾ ಇಂದಿನ ವಿಡಿಯೋದಲ್ಲಿ 1st PUC business ಸ್ಟಡಿಗೆ ಸಂಬಂಧಪಟ್ಟಂತೆ ಫಸ್ಟ್ ಟೆಸ್ಟಲ್ಲಿರ್ತಕ್ಕಂಥ ಒಂದು ಮಾಡೆಲ್ ಕ್ವಶನ್ ಪೇಪರ್ನ ಶೇರ್ ಮಾಡ್ತೀನಿ. ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು ಮತ್ತು ರಿಕ್ವೆಸ್ಟ್ ಕೂಡ ಇತ್ತು. ಭಾಳ ಜನ ಸ್ಟೂಡೆಂಟ್ಸ್ಗಳು ಬಿಸ್ನೆಸ್ ಸ್ಟಡಿ ಬಿಡಿ ಅಂತ ಹೇಳ್ತಿದ್ದಾರೆ. ಸೊ ಇವತ್ತು ಬಿಡ್ತಾ ಇದ್ದೀನಿ. ಸೊ ಬೇಕಾದರೆ ಅಕೌಂಟನ್ನು ಕೂಡ ಮೆಸೇಜ್ ಮಾಡಿದರೆ ಅಕೌಂಟದ್ದು ಕೂಡ ಕೊಡ್ತೀನಿ. ಖಂಡಿತವಾಗಿ ಒಂದು 20+ ಕ್ವಶನ್ಗಳನ್ನು ನೀವು ಇಲ್ಲಿಂದ ಏನು ಮಾಡ್ಬೋದು, ಎಕ್ಸ್ಪೆಕ್ಟ್ ಮಾಡ್ಬೋದು ಬಿಸ್ನೆಸ್ಸಲ್ಲಿ. Already Kannada, English, history, political science, sociology, economics question ಪೇಪರನ್ನು ಹಾಕಿದ್ದೀನಿ. It means ಆರ್ಟ್ಸ್ದು ಎಲ್ಲ ಕವರ್ ಮಾಡಿದ್ದೀನಿ. ಲ್ಯಾಂಗ್ವೇಜಲ್ಲಿ ಕನ್ನಡ, ಇಂಗ್ಲೀಷನ್ನು ಕೂಡ ಹಾಕಿದ್ದೆ. 1 ಮಾರ್ಕ್ ಕ್ವಶನಲ್ಲಿ ನೋಡಿ, ಈ ಕೆಳಗಿನ ಯಾವುದನ್ನು ವ್ಯಾಪಾರದ ಪೂರಕ ಅಂತ ವರ್ಗೀಕರಿಸೋದಿಲ್ಲ ಅಂತ ಕೇಳಿದ್ದಾರೆ. ಇನ್ನು ಯಾವುದಾದರೊಂದು ಪ್ರಕಾರದ ವ್ಯವಹಾರ ಸಂಘಟನೆಯನ್ನು ಹೆಸರಿಸಬೇಕು. ಭಾರತದಲ್ಲಿ ಯಾವ ಕಾಯ್ದೆಯು ಪಾಲುಗಾರಿಕೆ ವ್ಯವಹಾರವನ್ನು ನಿಯಂತ್ರಿಸ್ತದೆ? ಕರ್ತನೆಂದರೆ ಯಾರು ಕೇಳಿದ್ದಾರೆ. BIFR ಅನ್ನು ವಿಸ್ತರಿಸಿ ಬರೀಬೇಕು. ಇನ್ನು ಸಾರ್ವಜನಿಕ ವಲಯದ ಉದ್ದಿಮೆಗಳ ಒಡೆತನವನ್ನು ಯಾರು ಹೊಂದುತ್ತಾರೆ? ಅದು ಹಿಂದೂ ಅವಿಭಕ್ತ ಕುಟುಂಬ, ಸರ್ಕಾರ, ವಿದೇಶಿ ಕಂಪನಿಗಳು, ಖಾಸಗಿ ಉದ್ಯಮಿಗಳು ಅಂತ ಕೇಳಿದರೆ ಅದನ್ನು ನೋಡಿಕೊಂಡು ಬರೀರಿ. ಇನ್ನು 2 ಮಾರ್ಕ್ಸ್ ಕ್ವಶನಲ್ಲಿ ನಿಮಗೆ ಬಿಸ್ನೆಸ್ಸಲ್ಲಿ ಕೈಗಾರಿಕೆ ಎಂದರೆ ಏನು ಅಂತ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇನ್ನು ವ್ಯವಹಾರದ ನಷ್ಟ ಭಯ ಅಂದರೆ ಏನು? ಏಕವ್ಯಕ್ತಿ ಸಂಸ್ಥೆ ಅಂದರೆ ಏನು? ಸಕ್ರಿಯ ಪಾಲುದಾರರೆಂದರೆ ಯಾರು? ಸಹಕಾರಿ ಸಂಘಗಳ ಯಾವುದಾದರೂ 2 ಲಕ್ಷಣಗಳು. ಕೂಡು ಬಂಡವಾಳ ಸಂಸ್ಥೆ ಎಂದರೇನು? ಇಲಾಖಾ ಉದ್ದಿಮೆಗಳೆಂದರೇನು? ಒಂದು ಉದಾಹರಣೆ ಕೊಡಿ ಅಂತ ಹೇಳಿದರೆ ಇವೆಲ್ಲ ಖಂಡಿತವಾಗಿರ್ತಕ್ಕಂಥ ಏನಪ್ಪ ಅಂದರೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಿಮ್ಮ ಎಕ್ಸಾಮ್ಗೆ ಬರ್ತಕ್ಕಂಥ ಪ್ರಶ್ನೆಗಳು. ಓಕೆನಾ? 4 ಮಾರ್ಕ್ಸ್ ಕ್ವಶನ್ಸ್ಗೆ ಬರೋಣ. ಇಲ್ಲಿನೂ ಕೂಡ ನಿಮಗೆ ವ್ಯವಹಾರದ 4 ಲಕ್ಷಣಗಳನ್ನ ಕೇಳ್ತಾರೆ, ಕಲ್ಕೊಂಡೋಗಿ. ಏಕವ್ಯಕ್ತಿ ಸಂಸ್ಥೆಯ ಯಾವುದಾದ್ರೂ 4 ಅನುಕೂಲಗಳನ್ನು ನೋಡ್ಕೊಂಡೋಗಿ. ಪಾಲುದಾರಿಕೆಯ ವಿಧಗಳು. ಇನ್ನು ಶಾಸನಬದ್ಧ ನಿಗಮಗಳ ಯಾವುದಾದರೂ 2 ಅನುಕೂಲ ಮತ್ತು 2 ಅನಾನುಕೂಲವನ್ನು ಬರಿಬೇಕು. ಇನ್ನು ಜಾಗತಿಕ ಉದ್ಯಮಿಗಳ 4 ಲಕ್ಷಣಗಳನ್ನು ನಿಮಗೆ ಬರಲಿಕ್ಕೆ ಹೇಳಿದರೆ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇನ್ನು 8 ಅಂಕದ ಪ್ರಶ್ನೆಗಳಲ್ಲಿ ಸಹಕಾರಿ ಸಂಘಗಳ ಪ್ರಕಾರ ಅಥವಾ ವಿಧಗಳನ್ನು ಕೇಳಿದ್ದಾರೆ. ಕೂಡು ಬಂಡವಾಳ ಸಂಸ್ಥೆಯ ಲಕ್ಷಣಗಳು, ಇಲಾಖಾ ಉದ್ದಿಮೆಯ ಅನುಕೂಲ ಮತ್ತು ಅನಾನುಕೂಲಗಳನ್ನು ಬರಲಿಕ್ಕೆ ಕೇಳಿದ್ದಾರೆ. ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇನ್ನು ಪ್ರಾಕ್ಟಿಕಲ್ ಕ್ವಶನಲ್ಲಿ ಏನು ಕೇಳಿದ್ದಾರೆ ಅಂದ್ರೆ ವ್ಯವಹಾರ ಸಂಸ್ಥೆಯೊಂದರ ಮಾಲೀಕರಾಗಿ ಅದನ್ನು ನಡೆಸುವಲ್ಲಿ ನೀವು ಯಾವ ನಷ್ಟ ಭಯಗಳನ್ನು ಎದುರಿಸ್ತೀರಿ ಅಂತ ಕೇಳಿದರು. ಇನ್ನು ನೀವು ಒಬ್ಬ ವ್ಯವಹಾರಸ್ಥರೆಂದು ಭಾವಿಸಿ ಜಂಟಿ ಉದ್ಯಮೆಯಲ್ಲಿ ತೊಡಗೋದ್ರಿಂದ ಯಾವೆಲ್ಲ ಅನುಕೂಲಗಳನ್ನು ಹೊಂದುತ್ತೀರಿ ಅಂತದ್ದು ಕೂಡ ನಿಮಗೆ ಕೇಳಿದ್ದಾರೆ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳು. ಓಕೆನಾ? ಇಷ್ಟು ಬಿಸ್ನೆಸ್ನಲ್ಲಿರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಅದ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಅಕೌಂಟ್ ಕ್ವಶನ್ ಪೇಪರ್ ಬೇಕಂದರೆ ಸೊ ಖಂಡಿತವಾಗಿ ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ಸೊ ಖಂಡಿತವಾಗಿ ನಾನು ನಿಮಗೆ ರಿಪ್ಲೈಯನ್ನು ಮಾಡ್ತೀನಿ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.